ಹಲೋ ಹಲೋ
ಯಾಕಪ್ಪ ಇಷ್ಟೊಂದೆಲ್ಲ ಇದು ಮಾಡ್ತಿದ್ಯಾ?
ನಾನೇನು ಮಾಡ್ತಿಲ್ಲ ಕಣ. ನಾನು ನಾನೇನು ಮಾ ನಾನು ಬೆಳಗ್ಗೆನೇ ಫೋನ್ ಮಾಡಿಲ್ಲ ನಿಮಗೆ, ನೀವೇ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ. ಅಷ್ಟೊಂದು ಹೇಳ್ತಿದ್ದೀನಿ, ನೀವೇ ಸರಿ ರೆಸ್ಪಾನ್ಸ್ ಮಾಡಲಿಲ್ಲ.
ಒಂದ್ ನಿಮಿಷ ಕೇಳಿಸ್ಕೊ, ನಿಮಿಷ ಕೇಳಿಸ್ಕೊ. ನೀನು ಬಂದು ಎದುರುಗಡೆ ಮಾತಾಡ್ತೀನಿ, ನಾನು ಮಾತಾಡ್ಬೋದು. ನಾನು ಈಗ ಸಡನ್ ಆಗಿ ಫೋನಲ್ಲಿ ಮಾತಾಡ್ತಿದ್ದೆ, ನಾನು ಏನಂತ ಅರ್ಥ ಮಾಡ್ಕೊಳ್ಳಪ್ಪ.
ನಾ ಅಷ್ಟು ಹೇಳ್ತಿದ್ದೀನಿ, ಮನೆಗೂ ಹೋಗಿಲ್ಲ ಅಣ್ಣ, ನನಗೆ ಸ್ವಲ್ಪ ಒಂಥರ ಹಿಂಸೆ ಆಗಿಬಿಟ್ಟಿದೆ ಅಂತ ಹೇಳಿ.
ಆಮೇಲೆ ಕೇಳಿಸ್ಕೊ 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 ಕೇಳಿಸ್ಕೊ. ಇಲ್ಲಿ ಜನ ಇದ್ದಾರೆ ಕೂಡ, ತುಂಬಾ ಜನ ಮಾತಾಡಿದೆ ನಾನು ಬೆಳಿಗ್ಗೆ ನೀನ್ ಮಾಡಿದಾಗ ಜನ ತುಂಬಾ ಜನ ಇದ್ರು. ಆ ಕಡೆ ಸೈಡಲ್ಲಿ ಹೋಗಿ ಹೋಗಿ ಮಾತಾಡೋದು ಸಖತ್ ಹಿಂಸೆ ಆಗ್ತಾ ಇತ್ತು. ಈಗ ವಿಷಯ ಹೋಗಿದೆ, ಅದ್ ಬೇಡ, ಅದ್ ಕುತ್ಕೊಂಡು ಮಾತಾಡೋಣ ಬಾ ಒಂದ್ಸರಿ, ಆಯ್ತಾ? ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಯಾವ್ದಕ್ಕೂ.
ಏನು ಮಾಡೋದು ನನಗೆ ಗೊತ್ತಿಲ್ಲ. ನಾನು ಅದಕ್ಕೆ ನಿಮ್ಮನ್ನೇ ಹೇಳಿ ಹೇಳಿ ಅಂತ ರಾತ್ರಿನೇ ಮೆಸೇಜ್ ಹಾಕಿದ್ದೆ, ಏನಾದರೂ ಹೇಳಿ, ಏನು ಮಾಡೋದು ನನಗೆ ಗೊತ್ತಾಗ್ತಿಲ್ಲ ಅಂತೇಳಿ.
ಈಗ ನಾನು ಏನೋ ಹೇಳೋಣ ಅಂದ್ರೆ ನೀನ್ ಎದುರುಗಡೆ ಬಂದು ಮಾತಾಡಿದ್ರೆ ಹೇಳ್ಬೋದು, ಅಲ್ಲಿ ಕುತ್ಕೊಂಡು.
ಎದುರುಗಡೆ ಹಂಗೆ ಹೆಂಗೆ ಬಿಟ್ಬಿಡ್ತಾರೆ ಹೇಳಿ? ಇವಾಗ ಅಲ್ಲಿಗೆ ಬರೋಕೆ ಬಿಟ್ಬಿಡ್ತಾರಾ? ಇವಾಗ ಅಲ್ಲಿಗೆ ಹೆಂಗೆ ಕಳಿಸ್ತಾರೆ? ಕಳಿಸಲ್ಲ ಇವಾಗ. ಅವರು ಮೊದಲೇ ಭಯದಲ್ಲಿ ಅವ್ರೆ, ಮತ್ತೇನಾರ ಇದು ಮಾಡಿದರೆ ನನಗೂ ಭಯ ಇದೆ.
ಏನ್ ಮಾಡ್ಬೇಕು ಅಂತ ಹೇಳು. ಇಲ್ಲಿ ಹೆಂಗಿರು ವಾಟ್ಸ್ಆಪ್ ಕಡೆ ಯಾರು ಗೊತ್ತಾಗಲ್ಲ, ಏನ್ ಮಾಡ್ಬೇಕು ಅಂತ ಹೇಳು, ಅದನ್ನಾದ್ರೂ ನಾನು ಮಾಡ್ತೀನಿ.
ನನಗೆ ಗೊತ್ತಿಲ್ಲ, ನೀವು ಹೇಳ್ಬೇಕು, ಏನು ಮಾಡಲಿ ನೀವು ಹೇಳಿ.
ಸ್ವಲ್ಪ ಎಲ್ಲಾರು ಸ್ವಲ್ಪ ಅಮೌಂಟ್ ಏನಾದ್ರು ಕೊಟ್ಟು ಕಳಿಸ್ತೀನಿ. ಯಾವ ಹಿರಿಯರು ಬಳಸ ಆಯ್ತಾ ಆಯ್ತಾ ಸ್ವಲ್ಪ
ಅದೇ ನನ್ನ ಮರ್ಯಾದೆ ಹೋಗುತ್ತಲ್ಲ ಹಂಗೆಲ್ಲ ಮಾಡೋಕ್ಕೆ.
ಇಲ್ಲ, ಯಾರ ಮರ್ಯಾದೆನೂ ಹೋಗಲ್ಲ ಕಣೋ, ಏನೂ ಆಗಲ್ಲ, ಯಾರಿಗೂ ಗೊತ್ತಿಲ್ಲ ತಾನೇ ವಿಷಯ, ಸುಮ್ಮನೆ ಬಿಟ್ಟು ಬಿಡ್ಬೇಕು. ಅದೇನು ನನ್ಗೆ ನನ್ಗೆ ಹೇಳಿರೋ ವಿಷಯ ಹೇಳ್ಬಿಡ್ತೀನಿ ಕಣಪ್ಪ. ನಿಮ್ ಸಮಾಜದಲ್ಲಿ ನಿಮ್ಗೆ ಒಂದು ಒಳ್ಳೆ ರೀತಿ ಬೆಳೆಸ್ಬೇಕು ಅಂತ ತುಂಬಾ ಹತ್ರದಲ್ಲಿ ನೀನ್ ಮಾತಾಡ್ತೀನಿ ಅಷ್ಟೇ, ಅರ್ಥ ಆಯ್ತಾ?
ನನಗೆ ಬೆಲೆ ಇದೆ, ಮತ್ತೆ ನನಗೆ ಸುಮ್ಮನೆ ಅವತ್ತು ನಾವು ಕರೆದು ಈ ಥರ ಎಲ್ಲ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಮನೆಗೆ ಬಂದಾಗ ಇದು ಮಾಡ್ಕೊಂಡೆ.
ಈಗ ಆಗಿದ್ ಹೋಗಿದೆ ಕಣೋ, ಈಗ ನಾವು ಮುಂದೆ ಮುಂದುವರ್ಸ್ಕೊಂಡು.
ಹಾಂ ಹೇಳಿ.
ನೀನು ಬಿ ಕಾಮ್ ಮಾಡಿದ್ದಲ್ಲ, ಬಿ ಕಾಮ್ ಮಾಡಿದ್ದಲ್ಲ, ಮದರ್ ಡೈರಿ ಕಡೆ ಒಳ್ಳೆ ಕಡೆ ಕೆಲಸ ಕೊಡ್ಸೋಣ ಅಂತ ನನ್ನ ಮನ್ಸಲ್ಲಿತ್ತು, ಅರ್ಥ ಆಯ್ತಲ್ವಾ? ಈಗ ನಾಲ್ಕೈದು ತಿಂಗಳಲ್ಲಿ ಇಲ್ಲಿ ಹಾಸನಲ್ಲೇ ಮದರ್ ಡೈರಿ ಓಪನ್ ಆಗ್ತಿದೆ, ಆಯ್ತಲ್ವಾ? ನಾಲ್ಕೈದು.
ಹಂಗೆಲ್ಲ ಈಗ ಮರ್ಯಾದೆ ಹೋಗೋವಂಥ ಇದಾಗಿದೆ ನೋಡೋಣ.